ಒಂದು ಚಿತ್ರ ಬಿಡುಗಡೆಗೆ ಮುನ್ನ ಮತ್ತು ಆಮೇಲೆ ಆ ಚಿತ್ರದ ಬಗ್ಗೆ ವಿಮರ್ಶಕರು ಪ್ರೇಕ್ಷಕರಿಗಿಂತ ಹೆಚ್ಚು ರಾಜಕಾರಣಿಗಳೇ, ಅದು ಒಂದೇ ಪಕ್ಷದ ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಆ ಸಿನಿಮಾ ಯಾವ ತರದ್ದು ಅನ್ನೋದು ಅಲ್ಲೇ ಗೊತ್ತಾಗ್ಬಿಡತ್ತೆ. ಮಣಿಪುರಕ್ಕೆ ಹೋಗೋಕೆ ಪುರ್ಸೊತ್ತಿಲ್ಲದ ಪ್ರಧಾನಿ ಕೂಡ ಚಿತ್ರವನ್ನ ಪ್ರಶಂಸಿಸೋದು, ಅಲ್ಲಲ್ಲಿ ಬಿಜೆಪಿ ಆಡಳಿತದ ರಾಜ್ಯಗಳ ಸಿಎಂಗಳು ಚಿತ್ರವನ್ನ ಎರ್ರಾಬಿರ್ರಿ ಹೊಗಳಿ ಅದಕ್ಕೆ ಪ್ರಚಾರ ಕೊಡೋದು, ಮತ್ತೆ ಅದಕ್ಕೆ ತೆರಿಗೆ ವಿನಾಯಿತಿ ಘೋಷಣೆ ಮಾಡೋದು, ಇವೆಲ್ಲ ಇತ್ತೀಚಿನ ವರ್ಷಗಳಲ್ಲಿ ಬಾಲಿವುಡ್ನಲ್ಲಿ ಬಿಡುಗಡೆಯಾಗುವ ಹಿಂದುತ್ವ ಪ್ರೇರಿತ ಪ್ರೋಪಗಂಡ ಸಿನಿಮಾ ಬಿಡುಗಡೆಯ ಆಜುಬಾಜು ಕಂಡುಬರುವ ಪ್ಯಾಟರ್ನ್. ಪ್ರಧಾನಿ ಮೋದಿಯನ್ನ, ಯುಪಿ ಸಿಎಂ ಆದಿತ್ಯನಾಥ್ ಅವರನ್ನ ಚಿತ್ರತಂಡ ಭೇಟಿಯಾಗಿ ಆಶೀರ್ವಾದ ಪಡೆದ್ರೆ ಆ ಬಾಲಿವುಡ್ ಪ್ರೊಪಗಂಡ ಚಿತ್ರಕ್ಕೆ ದೇಶ ವಿದೇಶಗಳ ಬಲಪಂಥೀಯರ ಬೆಂಬಲ ಪಡೆಯೋಕೆ ಲೈಸೆನ್ಸ್ ಸಿಕ್ಕಿದ ಹಾಗೆ. ಆದ್ರೆ ಪಿಎಂ ಸಿಎಂಗಳು ಅದೆಷ್ಟೇ ಪ್ರಚಾರ ಕೊಟ್ಟರು, ತೆರಿಗೆ ವಿನಾಯಿತಿ ಕೊಟ್ಟರು ಚಿತ್ರ ಚೆನ್ನಾಗಿದ್ರೆ ಮಾತ್ರ ಜನ ನೋಡ್ತಾರೆ, ಇಲ್ದಿದ್ರೆ ನೋಡಲ್ಲ ಅಷ್ಟೇ. ಈಗ Vikrant Massey ಮುಖ್ಯ ಪಾತ್ರದಲ್ಲಿ ನಟಿಸಿದ the Sabarmati report ಕತೆ ಕೂಡ ಹಾಗೇ ಆಗಿದೆ. ಟ್ವೆಲ್ತ್ ಫೇಲ್ನಲ್ಲಿ ಭರ್ಜರಿ ಅಂಕ ಗಳಿಸಿ ಪಾಸಾಗಿದ್ದ ವಿಕ್ರಾಂತ್ ಮ್ಯಾಸಿಯ ಈ ಚಿತ್ರ ಮಾತ್ರ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಫೇಲ್ ಆಗಿದೆ ಅನ್ನೋ ವರದಿಗಳು ಬರ್ತಾ ಇವೆ. ತೆರಿಗೆ ವಿನಾಯಿತಿ ನೀಡಿದ್ರೂ ಹತ್ತು ಕೋಟಿ ರೂಪಾಯಿಯ ಗಳಿಕೆಯನ್ನ ದಾಟೋಕೂ ಕಷ್ಟಪಡ್ತಾ ಇದೆ ವಿಕ್ರಾಂತ್ ಮ್ಯಾಸಿಯ the Sabarmati report Chitra. Vikrant Massey ನಟಿಸಿರುವ ಇತ್ತೀಚಿನ the Sabarmati ರಿಪೋರ್ಟ್ನ ಚಲನಚಿತ್ರಕ್ಕೆ ಹಲವು ರಾಜ್ಯಗಳು ತೆರಿಗೆ ವಿನಾಯಿತಿಯನ್ನ ಘೋಷಣೆ ಮಾಡಿದ್ರೂ ಚಿತ್ರ ಗಲ್ಲಾಪೆಟ್ಟಿಗೆಯಲ್ಲಿ ಗಮನಾರ್ಹ ಸವಾಲು ಎದುರಿಸ್ತಿದೆ ಅಂತ ವರದಿಯಾಗಿದೆ. ಗೋಧ್ರಾ ರೈಲು ದುರಂತದ ಕುರಿತು ನಿರ್ಮಿಸಲಾಗಿರುವ ಈ ಚಿತ್ರ ದೊಡ್ಡ ಸಂಖ್ಯೆಯ ಪ್ರೇಕ್ಷಕರನ್ನ ಸೆಳೆಯುವಲ್ಲಿ ವಿಫಲಗೊಂಡಿದೆ. ಧೀರಜ್ ಸರ್ನಾ ನಿರ್ದೇಶಿಸಿ ಅವಿನಾಶ್ ಸಿಂಗ್ ಮತ್ತು ಅರ್ಜುನ್ ಭಂಡೇಗಾಂವ್ಕರ್ ಕತೆ ರಚಿಸಿರುವ the Sabarmati report Chitra November ಹದಿನೈದರಂದು ಬಿಡುಗಡೆ ಆಗಿತ್ತು. ಆದರೆ ಗಲ್ಲಾಪೆಟ್ಟಿಗೆಯಲ್ಲಿನ ಸಂಗ್ರಹ ನಿರೀಕ್ಷೆಗಿಂತ ಕಡಿಮೆ ಇದೆ. ಸ್ಯಾಕ್ನಿಲ್ಕ್ ಟ್ರೆಂಡ್ ಪ್ರಕಾರ Vikrant Massey ನಟಿಸಿರುವ the Sabarmati report ಚಿತ್ರ ಬಿಡುಗಡೆಯಾದ ಐದನೇ ದಿನದಂದು ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಗಳಿಕೆ ಮಾಡಿದ್ದು, ಇದರಿಂದ ಕಳೆದ ಐದು ದಿನಗಳಲ್ಲಿನ ಗಳಿಕೆ ಪ್ರಮಾಣ ಒಟ್ಟು ಎಂಟು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಆಗಿದೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಚಿತ್ರದ ದೈನಂದಿನ ಗಳಿಕೆ ಅಸ್ಥಿರವಾಗಿದ್ದು, ಬಿಡುಗಡೆಯಾದ ಮೊದಲ ದಿನ ಅಂದ್ರೆ ಶುಕ್ರವಾರ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಯನ್ನ ಗಳಿಸಿದ್ರೆ, ಎರಡನೇ ದಿನ ಅಂದ್ರೆ ಶನಿವಾರ ಎರಡು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಮತ್ತು ಮೂರನೇ ದಿನ ಅಂದ್ರೆ ರವಿವಾರ ಮೂರು ಕೋಟಿ ರೂಪಾಯಿ, ನಾಲ್ಕನೇ ದಿನ ಸೋಮವಾರ ಒಂದು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿ ಮಾತ್ರ ಗಳಿಕೆ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ರಿಂದ ಶ್ಲಾಘನೆಗೆ ಒಳಗಾಗಿದ್ದರೂ ಈ ಚಿತ್ರ ಪ್ರೇಕ್ಷಕರ ಮೇಲೆ ಗಮನಾರ್ಹ ಪ್ರಭಾವ ಬೀರುವಲ್ಲಿ ವಿಫಲಗೊಂಡಿದೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ರೊಂದಿಗಿನ ತಮ್ಮ ಚಿತ್ರವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದ Vikrant Massey ತಮ್ಮ ಭೇಟಿಯ ಸಂದರ್ಭದಲ್ಲಿ ಚಿತ್ರವನ್ನ ಪ್ರಶಂಸಿಸಿದ್ದ ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ರು. ಇಂದು ನನಗೆ ಗೌರವಾನ್ವಿತ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ರನ್ನ ಭೇಟಿ ಮಾಡುವ ಅವಕಾಶ ದೊರೆಯಿತು. ಅವರ ಪ್ರಶಂಸೆ the Sabarmati report ಚಿತ್ರತಂಡಕ್ಕೆ ಸ್ಫೂರ್ತಿ ತುಂಬಿದೆ. ಈ ಗೌರವ ಮತ್ತು ಪ್ರೀತಿಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಅವರು ಬರ್ಕೊಂಡಿದ್ರು. The Sabarmati report ಚಿತ್ರದ ಸಾಧನೆಯನ್ನ ಉತ್ತೇಜಿಸೋಕೆ ಇತ್ತೀಚೆಗೆ ಹರಿಯಾಣದ ಮುಖ್ಯಮಂತ್ರಿ ನಯಾಬ್ ಸೈನಿ ಚಿತ್ರಕ್ಕೆ ತೆರಿಗೆ ವಿನಾಯಿತಿ ಘೋಷಣೆ ಮಾಡಿದ್ರು. ಇತರ ಬಿಜೆಪಿ ಆಡಳಿತದ ರಾಜ್ಯಗಳಾದ ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ ಸರ್ಕಾರಗಳು ಈ ಚಿತ್ರವನ್ನ ತೆರಿಗೆ ಮುಕ್ತಗೊಳಿಸಿದ್ವು.
ಆದರೆ ಈ ಪ್ರಯತ್ನಗಳಿಂದ ಗಲ್ಲಾಪೆಟ್ಟಿಗೆಯಲ್ಲಿನ ಗಳಿಕೆ ಇನ್ನಷ್ಟೇ ಸುಧಾರಿಸಬೇಕಿದೆ. The Sabarmati Report ಚಿತ್ರ ಎರಡ್ ಸಾವಿರದ ಎರಡರಲ್ಲಿ ಗುಜರಾತ್ನ ಗೋಧ್ರಾದಲ್ಲಿ ನಡೆದ ಸಾಬರ್ಮತಿ ರೈಲ್ವೆ ದುರಂತದ ಬಗ್ಗೆ ಬಿಜೆಪಿ ಹಾಗೂ ಸಂಘ ಪರಿವಾರದ ನೆರೇಟಿವ್ ಅನ್ನೇ ಜನರ ನಡುವೆ ಹರಡೋಕೆ ಬಂದಿರುವ ಚಿತ್ರ ಅಂತ ಅದನ್ನ ನೋಡಿದ ವಿಮರ್ಶಕರು ಹೇಳಿದ್ರು. Vikrant Massey ನಟನೆಯೊಂದೇ ಸಿನಿಮಾದಲ್ಲಿ ಸ್ವಲ್ಪ ನೋಡುವಂತಹ ಅಂಶ. ಆದರೆ ಟ್ವೆಲ್ತ್ ಫೇಲ್ ಸಿನಿಮಾದ ಬಳಿಕ ಭಾರಿ ಜನಪ್ರಿಯತೆ ಗಳಿಸಿದ್ದ ವಿಕ್ರಾಂತ್ ಈ ಸಿನಿಮಾದ ಮೂಲಕ ತಪ್ಪು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ವಿಮರ್ಶಕರು ಹೇಳಿದ್ರು. ದಿ ಹಿಂದೂನಲ್ಲಿ ವಿಮರ್ಶಕ ಶಿಲಾಜಿತ್ ಮಿತ್ರ ಅವರು Vikrant Massey ಪ್ರೊಪಗಂಡ ರೈಲು ಏರ್ಬಿಟ್ಟಿದ್ದಾರೆ ಅಂತಾನೆ ವಿಶ್ಲೇಷಿಸಿದ್ರು. ಈ ಸಿನಿಮಾಗೆ ಪ್ರಮೋಷನ್ ವೇಳೆ ವಿಕ್ರಾಂತ್ ಬಲಪಂಥೀಯರ ಹಾಗೆ ಮಾತಾಡಿದ್ದು ಟೀಕೆಗೆ, ತಮಾಷೆಗೆ ಗುರಿಯಾಗಿತ್ತು. ಬಾಲಿವುಡ್ಗೆ ಮತ್ತೊಬ್ಬ ಕಂಗನಾ ರನಾವತ್ ಬಂದಿದ್ದಾರೆ ಅಂತ ಜನ ವಿಕ್ರಾಂತನ್ನ ಗೇಲಿ ಮಾಡಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.